ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು, ಆ ನಮ್ಮೆಲ್ಲ ಕಾರ್ಯಕರ್ತರೆಲ್ಲ ಸೇರಿ, ನಮ್ಮ ಮುಖಂಡರೆಲ್ಲ ಸೇರಿ ಅವರ ಹುಟ್ಟುಹಬ್ಬದ ಆಚರಿಸ್ತಾ ಮಾಡ್ತಾ ಇದ್ವಿ. ಅವರು ಪ್ರವಾಸ ಮಾಡ್ತಾ ಇದ್ದಾರೆ, ಪ್ರವಾಸದಲ್ಲಿದ್ದಾರೆ. ಆ ಇದಕ್ಕೋಸ್ಕರ ನಾವೆಲ್ಲ ಸೇರಿ ನಾವು ಅವ್ರು ವಿಶ್ ಮಾಡೋಣ, ಇಲ್ಲಿಂದಾನೆ ವಿಶ್ ಮಾಡೋಣ ಅಂತ ನಾವೆಲ್ಲ ಒಬ್ಬ ಒಗ್ಗಟ್ಟಾಗಿ ಎಲ್ಲ ಇಲ್ಲಿ ಬಂದು ಸೇರಿದೀವಿ. ಎಲ್ಲ ಅವರು ವಿಶ್ ಮಾಡ್ತಾ ಇದ್ದಾರೆ, ಎಲ್ಲ ತಿಳಿಸ್ತಾ ಇದ್ದಾರೆ. ನಾವೆಲ್ಲ ಅವ್ರಿಗೂ ಒಂದು ವಿಶ್ ಮಾಡ್ತಾ ಇದೀವಿ. ಇದರಿಂದ ಸಂತೋಷ ಆಗಿ ಎಲ್ಲ ಮಾಡ್ತಾ ಇದೀವಿ. ಇವತ್ತಿಲ್ಲ, ನಾಳೆ ಹನ್ನೆರಡನೇ ತಾರೀಕು ಮಾಡಿಕೊಂಡಿದ್ದೀವಿ. ಸೀರೆ ಕಾರ್ಯ ಸೀರೆ ಕೊಡುವ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಗಿಫ್ಟ್ ಏನೋ ನಾವು ಗಿಫ್ಟ್ ಎಲ್ಲ ಮಾಡಿಕೊಂಡಿದ್ದೀವಿ. ಸಾಹೇಬರು ಬರ್ಬೇಕು, ಬಂದ್ಮೇಲೆ ಎಲ್ಲ ಇದಾಗುತ್ತೆ.
ಇವತ್ತು ನಮ್ಮ ಓಕಳಿಪುರ ಜನತೆಗೆ ಒಂದು ಹಬ್ಬದ ವಾತಾವರಣ. ಏನಕ್ಕಂದ್ರೆ ಪ್ರತಿದಿನ ರಾಜ್ ಕಾರ್ತಿಕ್ ಅವರ ಆಫೀಸ್ಗಾಗ್ಲಿ, ರಾಜ್ ಕಾರ್ತಿಕ್ ಪ್ರತಿದಿನ ಜನಸೇವೆದಲ್ಲಿ ಇರ್ತಾರೆ. ಅವರು ಎಲ್ಲೇ ಇದ್ರು ಓಕಳಿಪುರ ಜನ ರಾಜ ಅವರ ಅವರ ಹುಟ್ಟುಹಬ್ಬನ ಇವತ್ತು ಆಚರಣೆ ಮಾಡ್ಲೇಬೇಕು ಅಂದ್ಬಿಟ್ಟು ಅವರು ಪ್ರವಾಸದಲ್ಲಿ ಇದ್ರೂನು ನಾವೆಲ್ಲ ಸ್ನೇಹಿತರು, ಆಮೇಲೆ ಕ್ಷೇತ್ರದಲ್ಲಿರೋ ಜನ, ಓಕ್ಲಿಪುರಮಲ್ಲಿರೋ ಜನ, ರಾಮಚಂದ್ರಪುರದವರು ಎಲ್ಲರೂ ಸೇರಿ ಇದನ್ನ ನಾವು ಅವ್ರ ಊರಿಗೆ ಹೋಗಿದ್ರು ಪರವಾಗಿಲ್ಲ, ನಾವೆಲ್ಲ ಸಂಭ್ರಮಾಚರಣೆ ಮಾಡೋಣ ಅಂತ ಎಲ್ಲರೂ ಮಾತಾಡಿಕೊಂಡು ಈ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ರೂಪು ಅಂದ್ಬಿಟ್ಟು ಇದು.
அவர் நூறு வருஷம் நல்லா அரசியலில் இது மாதிரி பண்ணி ரொம்ப நல்லா இருக்கணும். நல்ல ஒரு ஃப்ரெண்டு. அதனால எந்த ஒரு குறையும் இல்லாமல் அவருக்கு கடவுளை ஆரோக்கியம் எல்லாம் கொடுத்து எல்லாம் நல்லா வைக்கணும்.
ಸೆಲ್ವಂ ಅಂತ ಬಿಟ್ಟು S C S C S T general secretary, Bengaluru central. Raj Karthik ಸೇವೆ ಅಂತ ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಅವ್ರು ಇವರು ಬಾತ್ನೆಗಿಂತ ಯಾವ್ದು ಇಲ್ಲ ಅವ್ರು ಯಾವ್ದು ಮನಸ್ಸಲ್ಲಿ. ಒಳ್ಳೆ ವರ್ಕರು, ಒಳ್ಳೆ ಹಾರ್ಡ್ ವರ್ಕರ್ಸು, ಚೆನ್ನಾಗಿ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರಲಿ ಅವ್ರು.
ಸರ್ ನಮಸ್ಕಾರ, ನಾನು ವಸಂತಿ ಅಂತ. ರಾಜ್ ಕಾರ್ತಿಕ್ ಇವತ್ತು ಹುಟ್ಟಿದ ಹಬ್ಬ ಇದೆ. ನಮ್ಮ ಕಾರ್ಯಕರ್ತರೆಲ್ಲ ಸೇರಿ, ಲೇಡೀಸ್ ಎಲ್ಲ ಸೇರ್ಕೊಂಡು ನಾವು ಹುಟ್ಟಿದ ಹಬ್ಬ ಮಾಡ್ತಾ ಇದ್ವಿ. ಕಾರ್ಯ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು, ಅವ್ರ ಮನೆಯವರು ಚೆನ್ನಾಗಿರ್ಬೇಕು. ಬಟ್ ನಮ್ಮನ್ನ ಅವ್ರು ಹೆಂಗ್ ನೋಡ್ಕೊಂತಾರೆ ಆ ತರ ನಾವು ಒಂದು ಹುಟ್ಟಿದ ಹಬ್ಬ ನಾವು ಚಿನ್ನ ಚಿನ್ನ ಸಣ್ಣದ ಮಾಡ್ತಾ ಇದೀವಿ ನಾವು ಸರ್. ನಾವೆಲ್ಲ ಸೇರ್ಕೊಂಡು ಲೇಡೀಸ್ ಎಲ್ಲ. Happy birthday. Happy birthday.